ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನನ್ನ ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. Welcome to my YouTube channel truck hero ಕನ್ನಡಗೆ. ಏನಪ್ಪ ಅಂತಂದರೆ, ಒಂದು ಟ್ರಿಪ್ಪು ಇದಕ್ಕೆ ಹೋಗಿ ಬಂದ್ವಿ ಮುಂಬೈಗೆ. ಬಟ್ ವೀಡಿಯೋ ಏನೂ ಮಾಡೋಕ್ಕಾಗಲಿಲ್ಲ. ಏನಕ್ಕಪ್ಪ ಅಂದರೆ, ಯಾಕೋ ಒಂಥರ ಬೇಜಾರಾಗ್ಬಿಟ್ಟು ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಈ ಟ್ರಿಪ್ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೆಲ್ ಬಟನ್ ಐಕನ್ ಒತ್ತಿ. ನಾನು ಯಾವುದೇ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಟ್ರಕ್ ಹೀರೋ ಕನ್ನಡ ಅಂತ ಹೇಳ್ಬಿಟ್ಟು ನಂದು ಇನ್ಸ್ಟಾಗ್ರಾಮ್ ಕೂಡ ಇದೆ, ಅದರಲ್ಲೂ ಕೂಡ ಫಾಲೋ ಮಾಡಿರಿ. ಇವತ್ತು ಏನಪ್ಪ ಅಂದರೆ, ಲೋಡಿಗೆ ಬಂದಿದ್ದೀವಿ. ಎಲ್ಲಿಗೆ ಅಂದರೆ ಕಾರ್ಗಿಲ್ ಫ್ಯಾಕ್ಟ್ರಿಗೆ. ನಾವು ಏನು ಗ್ಲೂಕೋಸ್ ಇದು ಮಾಡ್ತೀವಲ್ಲ ಪೌಡ್ರು, ಆ ಫ್ಯಾಕ್ಟ್ರಿಗೆ ಬಂದಿದ್ದೀನಿ. ಬಂದು ನಮ್ಮ ಅಳಿಯನ್ನ ಕಳಿಸಿದ್ದೆ, ಬಟ್ ಅವ್ರು ಯಾಕೋ ಈ ಸಲ ಅವ್ನು ಬಿಡಲಿಲ್ಲ ಅಂತ ಒಳಗಡೆ. ಸೊ ಹಂಗಾಗಿ ನಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹರಿಹರಕ್ಕೆ ಹೋಗ್ತಾಯಿದ್ದೆ. ಅದೇ ಟೈಮಿಗೆ ನಮ್ಮ ಅಳಿಯನು ಫೋನ್ ಮಾಡಿದ, ಬಾರ್ ಮಾಮ, ಅವ್ರು ಬಿಡ್ತಾಯಿಲ್ಲ ಅಂದ. ಸೊ ಹಂಗಾಗಿ ನಾನೇ ಹೋಗ್ತಾಯಿದ್ದೀನಿ ಈಗ ಒಳಗಡೆ. ಹೋಗಿ ಆಗುತ್ತೆ ಸಾಯಂಕಾಲ ತನಕ ಲೋಡ್ ಮಾಡ್ಕೊಂಡು ಇನ್ನೇನು ನಾವು ಬೆಳಗಿನ ಜಾವನೇ ಬಿಡ್ತೀನಿ. ಇಷ್ಟೊತ್ತಿನಾಗ ಹೋದರೂ ಸುಮ್ಮನೆ ವೇಸ್ಟು. ಬನ್ನಿ, ವಿಡಿಯೋ ಮಾಡೋದು ಅಂದರೆ ಲೋಡಿಂಗಿಂದೇನು ಎಂತ ಏನು ತೋರಿಸ್ತೀನಿ ನೋಡಿ. ಇದೆ ಫ್ಯಾಕ್ಟ್ರಿ. ಗಾಡಿ ಒಳಗೆ ಪಾರ್ಕಿಂಗಿಗೆ ಹಾಕಿ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಪ್ಲಾಟ್ಫಾರಮ್ ಎಲ್ಲ ಒಂದು ಸ್ವಲ್ಪನೂ ಇದು ಇರೋಂಗಿಲ್ಲ, ಕ್ಲೀನ್ ಇರಬೇಕು ಇದು. ಯಾಕಂದರೆ ಗ್ಲೂಕೋಸ್ ಪೌಡ್ರಲ್ಲ, ಒಂದು ಇರುವೆನೂ ಕಾಣೋಂಗಿಲ್ಲ ಅವರಿಗೆ. ಸೊ ಹಂಗಾಗಿ ಎಲ್ಲ ಚೆಕ್ ಮಾಡಿಬಿಟ್ಟು ಗಾಡಿ ಪಾರ್ಕಿಂಗಿಗೆ ಹಾಕ್ಸಿದ್ದಾರೆ. ಲೋಡ್ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ, ಎಷ್ಟೊತ್ತಿಗೆ ಮಾಡಿಸ್ತಾರೋ ಗೊತ್ತಿಲ್ಲ. ಟ್ರಾನ್ಸ್ಪೋರ್ಟ್ನ ನೀವು ಫೋನ್ ಮಾಡ್ಬೇಕು ಇವಾಗ. ನಾನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗೋಣ ಅಂತ ಮಾಡಿದರೆ ಇದೇನೋ. ಬನ್ನಿ ನೋಡೋಣ, ಕೇಳೋಣ ಏನಂತ. ಗಾಡಿ ಲೋಡ್ ಆಯಿತು. ಟಾರ್ಪಲ್ ಗಿಡ್ಪಲ್ ಹಾಕ್ಕೊಂಡು ಪಾರ್ಕಿಂಗಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಪಾರ್ಕಿಂಗಲ್ಲಿ ನಿಲ್ಲಿಸಿದ್ದೀನಿ. ನೀವು ಹೊರಡಬೇಕು. ಅವ್ರು ಬಿಲ್ ಕೊಟ್ಟ ತಕ್ಷಣ ಹೊರಡ್ತೀನಿ. ಮೋಸ್ಟ್ಲಿ ಬಿಲ್ಲು ಬಂತು ಅನಿಸುತ್ತೆ.
ನೋಡೋಣ, ಬಿಲ್ ಬಂದ ತಕ್ಷಣ ಹೊರಡೋಣ. ಊಟ ಏನೂ ಮಾಡಿಲ್ಲ, ಮನೆಗೆ ಹೋಗಿ ಊಟ ಮಾಡೋಣ ಅಂತ ಇದ್ದೀನಿ. ಫುಲ್ ಶೀತ ಆಗಿಬಿಟ್ಟೈತೆ, ಮಾತಾಡೋಕ್ಕೆ ಬರ್ತಾಯಿಲ್ಲ, ಫುಲ್ ಗಂಟ್ಲೆಲ್ಲ ಇದಾಗ್ಬಿಟ್ಟು ಏನು ಮಾಡೋಕಂತ ಗೊತ್ತಾಗ್ತಿಲ್ಲ. ಬನ್ನಿ ಮುಂದೆ ವಿಡಿಯೋ ಮಾಡ್ತೀನಿ. ನೋಡಿ, ನಿನ್ನೆ ರಾತ್ರಿನೇ ಲೋಡ್ ಮಾಡ್ಕೊಂಬಂದೆ. ಲೋಡ್ ಮಾಡ್ಕೊಂಬಂದು ಫುಲ್ಲು ಹುಷಾರಿಲ್ದಂಗೆ ಆಗಿತ್ತು. ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡಿದ್ದೆ. ಇವಾಗೂ ಹುಷಾರಿಲ್ಲ, ಅದರಲ್ಲೂ ಒಬ್ಬನೇ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಮಳೆ ಹಂಗೂ ಹುಷಾರಿಲ್ಲ ಅಂತ. ಸೊ ಈಗ ಲೋಡ್ ಮಾಡಿ ನಿಲ್ಸೋಕ್ಕಾಗಲ್ಲ, ಹಂಗಾಗ್ಬಿಟ್ಟು ಹೋಗ್ತಾ ಇದ್ದೀನಿ ಒಬ್ಬನೇ. ಏನೂ ಮಾಡೋಕ್ಕಾಗಲ್ಲ, ಇಂಥ ಕಷ್ಟಗಳು ಬರ್ತಾವೆ ನೋಡಿ. ಬೇಡ ಅಂದಾಗ ಮೂರು ಮೂರು ಜನ ಹೋಗ್ತೀವಿ. ಇವಾಗ ಹುಷಾರಿಲ್ಲ ಅಂತಂದ್ರೆ ಒಬ್ರನ್ನೂ ಇಲ್ಲ ಜೊತೆಗೆ ಬರೋಕ್ಕೆ. ಸೊ ಹಂಗಾಗಿ ಒಬ್ಬನೇ ಹೋಗ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಏನು ಎಂತ ಅಂತ ನೋಡೋಣ. ಮಾತಾಡೋಕ್ಕೆ ಬರ್ತಾ ಇಲ್ಲ, ಫುಲ್ ಗಂಟ್ಲೆಲ್ಲ ಫುಲ್ ಶೀತ ಆಗ್ಬಿಟ್ಟು ವಾಯ್ಸೇ ಬರ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ. ಬನ್ನಿ ಓಡಾಡ್ ಮಾಡ್ತೀವಿ. ಇವಾಗ ಬಿಟ್ಟಿದ್ದೀನಿ ಗಾಡಿನ. ನೋಡಿ, ಇವಾಗ ಹೈವೇಗೆ ಬಂದೆ. ಡೀಸೆಲ್ನ ಅಲ್ಲೇ ತೆಮ್ಮಿನಕಟ್ಟಲ್ಲಿ ಹಾಕಿಸ್ಕೊಂಡು ಬಂದೆ. ಒಂದು 27,000 ಅಂದರೆ 300 ಲೀಟ್ರ್ ಹಾಕಿಸ್ಕೊಂಬಂದೆ. ಯಾಕಂದರೆ ಜಾಸ್ತಿ ಹಾಕಿಸ್ಬಿಟ್ರೆ ಬಾರ್ಡ್ರಲ್ಲಿ ಪಾಸ್ ಆಗಲ್ಲ ಗಾಡಿ. ಆಮೇಲೆ ಮಾಲ್ ಎಲ್ಲ ಸೇರಿಬಿಟ್ಟು 1950 ಐತೆ. ಒಂದು 300 ಲೀಟ್ರ್ ಲೆಕ್ಕ ಅಂದರೆ ಅಲ್ಲಿ 19 350 300 ಬಂತ ಬರ್ಬೋದು ಅನ್ಕೊಂಡಿದ್ದೀನಿ. ಇವಾಗ ರಾಣೆಬೆನ್ನೂರು ನೋಡಿ, ಒಬ್ಬನೇ ಹೋಗ್ತಾ ಇದ್ದೀನಿ, ಯಾರಿಲ್ಲ ಜೊತೆಗೆ. ಓ, ಹುಷಾರಿದ್ದಿದ್ರೆ ಟೆನ್ಷನ್ ಇರಲಿಲ್ಲ, ಬಟ್ ಹುಷಾರಿಲ್ಲ, ಅದೇ ಒಂದು ಹೆದರಿಕೆ ಅಷ್ಟೇ, ಏನಿಲ್ಲ. ನೋಡೋಣ ಏನಾಗುತ್ತೆ, ನಮ್ದೇನು ಹಸಿ ಮಾಲಲ್ಲ, ಇನ್ನೊಂದು ದಿನ ಆಗಲಿ ಖಾಲಿ ಮಾಡ್ಕೊಂಬರೋಣ. ಆ ಕಡೆಯಿಂದನೂ ಏನಾದರೂ ಆರಾಮ್ ಮಾಲೇ ತುಂಬ್ಕೊಂಡು ಬರೋಣ, ಟೆನ್ಷನ್ ತಗೊಳ್ಳೋದೇನು ಬೇಡ. ಅಲ್ಲೇ ಬೆಳಗ್ಗೆ ತಿಂಡಿ ತಿಂದು ಬಂದಿದ್ದು ಮನೆಗೆ. ಮನೆ ಬಿಟ್ಟಿದ್ದೆ 12:30 ಆಯಿತು. ಇಲ್ಲಿ ಬರೋಷ್ಟೊತ್ತಿಗೆ 1:45 ಆಗಿದೆ ಟೈಮು. ಬನ್ನಿ.
ಸುವರ್ಣಸೌಧ ಹೋಗ್ತಾ ಇದ್ದೀನಿ. ಅಲ್ಲಿಂದ ಎಲ್ಲೂ ನಿಲ್ಲಿಸ್ಲಿಲ್ಲ, ಸೀದಾ ಬಂದೆ. ಊಟನೂ ಮಾಡಿಲ್ಲ, ಇಲ್ಲಾಂದ್ರೆ ರಾತ್ರಿ ಊಟ ಮಾಡಿದ್ರೆ ಆಯ್ತು ಅಂತ ಸುಮ್ಮ ಹೋಗ್ತಾ ಇದ್ದೀನಿ. ವಾಯ್ಸು ಬರ್ತಾ ಇಲ್ಲ ಜೋರ ಮಾತಾಡೋಕ್ಕೆ, ಗಂಟ್ಲು ನೋವು ಆಗ್ಬಿಟ್ಟಿತ್ತು ಫುಲ್ಲು. ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ, ಭಾಳ ಶೀತ ಆಗ್ಬಿಟ್ಟೈತೆ. ಇನ್ನು ಒಂದ್ಸಲ ಕಾಟ ಮಾಡಿಸ್ಬೇಕು ಎಲ್ಲರೂ, ಕಾಟ ಇದ್ದರೆ ಅದು ಒಂಥರ ನನ್ನ ಪ್ರಕಾರ ಕರೆಕ್ಟ್ ಇರ್ಬೋದು ಅನ್ನಿಸ್ತತೆ. ನೋಡೋಣ ಏನಾಗುತ್ತೆ. ಬನ್ನಿ ನೋಡಿ, ಇವಾಗ ಕೊಲ್ಲಾಪುರದ ಆಟೋ ಹೋಗ್ತಾ ಇದ್ದೀನಿ. ನಮ್ಮ ಬಂದಿದ್ದ ರೂಟ್ ಏನು ತೋರ್ಸೋಕ್ಕೆ ಆಗಲಿಲ್ಲ. ಏನಕ್ಕಪ್ಪ ಅಂದರೆ 100 kg overload ಇದೆ ಬರೀ. ಸೊ ಹಂಗಾಗಿ ಬಾರ್ಡ್ರ್ ತಪ್ಪಿಸಿ ಬಂದಿದ್ದೀನಿ ನಾನು. ಹೆಂಗೆ ಬಂದೆಪ್ಪ ಅಂದ್ರೆ ಹತ್ತಿರಗಿ ಟೋಲಿಂದ ಮುಂದೆ ಬಂದು ಸಂಕೇಶ್ವರದ ಹತ್ರ ಬಂದು, ಸಂಕೇಶ್ವರದಿಂದ ರೈಟಿಗೆ ತೊಗೊಂಡೆ, ಅಲ್ಲಿಂದ ಚಿಕ್ಕೋಡಿ ಹೋಗಿ, ಚಿಕ್ಕೋಡಿಯಿಂದ ಸಿರಲ್ ಹೋಗಿ, ಸಿರಲಿಂದ ಮತ್ತೆ ಕೊಲ್ಲಾಪುರ ರೋಡಿಗೆ ಬಂದು ಟಚ್ ಆಗಿದ್ದೀನಿ. ಅಯ್ಯೋ, ಬಂದಿದ್ದ ರೋಡು ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಬರೀ ಕಬ್ಬಿನ ಗಾಡಿಯವ್ರ ಕಾಟಲ್ಲಿ, ಬರೀ ಕಬ್ಬಿನ ಗಾಡಿಯವರು. ಯಾಕೆ ಬೇಕು ಒಂದು ವಿಡಿಯೋ ಮಾಡಲಿಲ್ಲ ನಾನು, ಯಾಕಂದರೆ ಇರೋದು ಒಬ್ಬನೇ ಅಲ್ವಾ. ಸೊ ಹಂಗಾಗಿ ವಿಡಿಯೋ ಮಾಡಲಿಲ್ಲ. ಬಂದು ಬಾರ್ಡ್ರ್ ದಾಟಿ ಬಂದಿದ್ದೀನಿ. ಅಯ್ಯೋ, ಯಾಕೆ ಬೇಕು ಅಂತ ಅಷ್ಟೇನೇನಿಲ್ಲ, ಒಂದು 100 kg ಜಾಸ್ತಿ ಇದ್ದರೂ ಕೂಡ 26,000 ರೂಪಾಯಿ ದಂಡ ಹಾಕ್ತಾರೆ. ಯಾಕೆ ಬೇಕು? ಏ ಹೋದ್ರೆ ಒಂದು 10 ಲೀಟ್ರ್ ಜಾಸ್ತಿ ಓದಿತ್ತು ಅನ್ಕಂಡು ಈ ಕಡೆ ಬಂದೆ. ಆದರೆ ರೋಡು ಸರಿ ಇಲ್ಲ, ಮತ್ತೇನೂ ಮಾಡೋಂಗಿಲ್ಲ, ನಮ್ಮ ಕರ್ಮ ಸರಿ ಇಲ್ಲ. ನಾನು ಅಂದೆ ಅವನಿಗೆ 12 ಟನ್ 200 kg pass ಆಗಲ್ಲಪ್ಪ ನನ್ನ ಗಾಡಿ, ನನ್ನ ಖಾಲಿ ಗಾಡಿನೇ ಓವರ್ಲೋಡ್ ಐತೆ ಅಂತ ಹೇಳಿದರೆ ಕೇಳಲಿಲ್ಲ ಅವನು. ಯಾರು ಗಾಡಿ ಮಾಡೋರಿಗೆ ಹೇಳೋದು ಇಷ್ಟೇ, ಜಾಸ್ತಿ ಗಾಡಿನ ಓವರ್ಲೋಡ್ ಮಾಡ್ಸೋಕೆ ಹೋಗಬೇಡಿ. ಈ ಡೆಕೋರೇಷನ್ ಐಟಮ್ಗಳನ್ನೆಲ್ಲ ಅವು ಇವು ಏನೋ ಹಾಕ್ಸೋಕೆ ಹೋಗ್ಬಿಟ್ರಿ, ಯಾಕಂದರೆ 100-100 kgನೂ ಇಂಪಾರ್ಟೆಂಟ್ ಇರುತ್ತೆ. ಈಗ ನೋಡಿ, ಅದು 100 kg ಜಾಸ್ತಿ ನನ್ನ ಪ್ರಕಾರ ಕರೆಕ್ಟಾಗಿದೆ. ನಾನು ಮಾತ್ರ ಏನು ಹೇಳ್ತಾ ಇದ್ದೀನಿ ಅಂದರೆ, ಆ ಬಾರ್ಡ್ರ್ ಕಾಟದಲ್ಲಿ ಜಾಸ್ತಿ ಬಂದ್ಬಿಟ್ರೆ ಅವ್ರು ಕಿರಿಕಿರಿ ಮಾಡ್ತಾರೆ. ಸುಮ್ಮನೆ ಯಾಕೆ ಬೇಕು ಅನ್ಕಂಡು ಈ ಕಡೆಯಿಂದ ಬಂದೆ.
ಅಲ್ಲೇ ಸಿರಲ್ ಹತ್ರನೇ ಊಟ ಮಾಡಿ ಬಂದ್ಬಿಟ್ಟೆ. ಹಂಗೆ ಎಲ್ಲಿಗೆ ಬಂದು ಗೊತ್ತಾ, ಕೊಲ್ಲಾಪುರ ಮಿರಾಜ್ ರೋಡಿಗೆ ಬಂದು ಟಚ್ ಆಗಿದ್ದೀನಿ. ಅಲ್ಲಿಂದ ಬಂದಿದ್ದೀನಿ. ಇನ್ನೂ ಸ್ವಲ್ಪ ದೂರ ಹೋದರೆ ಟೋಲ್ಗೇಟ್ ಬರುತ್ತೆ. ಆಲ್ಮೋಸ್ಟ್ ಕೊಲ್ಲಾಪುರಕ್ಕೇನು ಟಚ್ ಆಗಲ್ಲ ನಾವು ಸೀದಾ, ಯಾಕಂದರೆ ಮೊನ್ನೆ ಹೋಗಿದ್ವಲ್ಲ, ಹಂಗಾಗಿ ಗೊತ್ತಾಯ್ತು ರೋಡ್. ಇಲ್ಲ ಅಂದಿದ್ರೆ ಭಾಳ ಕಷ್ಟ ಆಗ್ತಿತ್ತು. ಯಾರಿಗಾದರೂ ಕೈ ಹೊಡ್ಕೊಂಡು ಸ್ಟೆಪ್ನಿ ಯಾವ ಗಾಡಿಗೆ ಹಾಕಿ ಇನ್ನೂ ಭಾಳ ತಲೆಬೇನೆ ಮಾಡಬೇಕಿತ್ತು. ಸೊ ಅವೆಲ್ಲ ಆಗದೆ ಇರೋದು ಅಂತ ಅನ್ಕೊಂಬಿಟ್ಟ ಸುಮ್ಮ ಬಂದ್ಬಿಟ್ಟೆ ನಾನು. ಬನ್ನಿ ನೋಡೋಣ, ಎಲ್ಲಿ ತನಕ ನಿದ್ದೆ ಬರುತ್ತೆ ಅಲ್ಲಿ ತನಕ ಓಡಿಸ್ತೀನಿ. ಟ್ಯಾಬ್ಲೆಟ್ ಬೇರೆ ತೊಗೊಂಡ್ಬಿಟ್ಟಿದ್ದೀನಿ, ಏನೂ ಮಾಡೋಂಗಿಲ್ಲ, ಮಾತಾಡೋಕ್ಕೆ ಬರ್ತಾಯಿಲ್ಲ, ಗಂಟ್ಲೆಲ್ಲ ನೋವು. ಅದಕ್ಕೆ ಅಲ್ಲೆಲ್ಲರೂ ಒಂದೆರಡು ತಾಸು ರೆಸ್ಟ್ ಮಾಡಿ ಹೋಗೋಣ ಬನ್ನಿ. ಪಾರ್ಟಿ ಫೋನ್ ಮಾಡಿದ್ದೆ, ಅವನು ಬೆಳಗ್ಗೆ ಲೊಕೇಶನ್ ಹಾಕ್ತೀನಿ ಅಂತ ಹೇಳಿದಾನೆ. ಬನ್ನಿ ನೋಡೋಣ. ನೋಡಿ ಇವಾಗ ಅವೆಲ್ಲ ಟನಲ್ ಪಾಸ್ ಮಾಡಿ ಹೋಗ್ತಾ ಇದ್ದೀನಿ. ಬೆಳಗ್ಗೆ 6:30ಗೆ ಅಲ್ಲಿದ್ದ ಎದ್ಬಿಟ್ಟೆ. ಆ ಚಳಿಗೆ ಎದ್ದೇಳಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಚಳಿ ಆಗ್ತಾಯಿತ್ತು. ಈ ಗಾಡೀಲಿ ಹೀಟ್ರ್ ಹಾಕೊಂಡು ಬಂದೆ ಸ್ವಲ್ಪ ದೂರ. ಇವಾಗ ನೋಡಿ ಇಲ್ಲೇ ಎಲ್ಲರ ಮುಂದೆ ನಿಲ್ಲಿಸಿ ಫ್ರೆಶ್ ಅಪ್ ಆಗಿ ತಿಂಡಿ ಟೈಮ್ 8:15, ನೋಡೋಣ ಏನಾಗುತ್ತೆ. ರಾತ್ರಿ ಶೀತಕ್ಕೆ ಕಣ್ಣಲ್ಲೆಲ್ಲ ನೀರು ಬರ್ತಾಯಿತ್ತು, ಸೊ ಹಂಗಾಗಿ ಸುಮ್ಮ ಮಲ್ಕೊಂಬಿಟ್ಟೆ. ಬನ್ನಿ ನೋಡಿ, ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಬೆಳಗ್ಗೆ ಎದ್ದು ಗಾಡಿನ ಅಲ್ಲಿ ವೇಲಘಾಟ್ ಇಳಿದು ಬಂದು ಅಲ್ಲೇ ಸ್ವಲ್ಪ ಫ್ರೆಶ್ ಅಪ್ ಆಗಿ ಟೀ ಕುಡಿದಿದ್ದು ಅಷ್ಟೇ, ತಿಂಡಿ ಏನು ತಿನ್ನಲಿಲ್ಲ. ಇವಾಗ ಆಲ್ರೆಡಿ ಎಕ್ಸ್ಪ್ರೆಸ್ ವೇ ಇಳಿತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ನೋಡಿ ಬಂದಿದ್ದೀನಿ, ಅರ್ಧ ಮೇಲೆ ಬಂದಿದ್ದೀನಿ. ಕಿಲೋಮೀಟ್ರ್ ಇದೆ ಅಷ್ಟೇ ಗಾಡಿ, ಅಲ್ಲ ಸಾರಿ ಅನ್ಲೋಡಿಂಗ್ ಎಸ್ಬಿಟ್ಟು. ನೋಡಿ ರಾತ್ರಿನೇ ಲೋಡಿಗೆ ಬಂದಿದ್ದೆ, ಖಾಲಿ ಮಾಡ್ಕೊಂಡು ಪಾರ್ಕಿಂಗ್ ಹೋದೆ, ಅಲ್ಲಿ ಲೋಡ್ ಸಿಕ್ತು ರಾತ್ರಿನೇ. ಬಂದೆ ಲೋಡಿಗೆ. ಏನಪ್ಪ ಅಂತಂದರೆ ಹೋಗಿದ್ನೆಲ್ಲ ಖಾಲಿ ಮಾಡೋಕ್ಕೆ, ಅಲ್ಲಿ ಪಂಚರ್ ಆಗಿಬಿಟ್ಟಿತ್ತು. ಒಬ್ಬನೇ ಇದ್ದೆ, ಒಬ್ಬನೇ ಸ್ಟೆಪ್ನಿ ಚೇಂಜ್ ಮಾಡ್ಕೊಂಡು ಲೋಡಿಗೆ ಖಾಲಿ ಮಾಡಿ ಲೋಡಿಗೆ ಅಲ್ಲ ಮೀನು ಪಾರ್ಕಿಂಗಿಗೆ ಹೋದೆ. ಪಾರ್ಕಿಂಗ್ ಹತ್ರ ಹೋದೆ, ಲೋಡ್ ಸಿಕ್ತು, ಲೋಡಿಗೆ ಬಂದೆ.
ರಾತ್ರಿನೇ ಬಂದಿದ್ದೆ 9 ಗಂಟೆಗೆ. ಬಟ್ ಬೆಳಗ್ಗೆ 2:45ರಿಂದ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು. ಅಲ್ಲೇ ಲೋಡ್ ಆಗಿತ್ತು. ಲೋಡ್ ಆಗಿ ಒಂದು ಗಂಟೆ ಆಯಿತು. ತಾಡ್ಪಾಲ್ ಹಾಕಕ್ಕೆ ಯಾರೂ ಸಿಗ್ತಾ ಇಲ್ಲ. ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಅವ್ರಿಗೆ ಹೇಳಿದರೆ ಇಲ್ಲ ನಮ್ಮ ಡ್ಯೂಟಿ ಮುಗ್ದೈತೆ, ಹಾಕೋಕ್ಕಾಗಲ್ಲ ಅಂತಾರೆ. ಇಲ್ಲಿ ನೋಡಿದ್ರೆ ನಮ್ಮ ಕರ್ನಾಟಕ ಗಾಡಿಗಳು ಐತೆ ಒಂದು. ಪಾಪ ಅವ್ರು ಮಲಗಿದ್ದಾರೆ, ಯಾಕೆ ಡಿಸ್ಟರ್ಬ್ ಮಾಡೋದಂತ ಸುಮ್ಮನೆ ಇದ್ದೀನಿ. ಏನು ಒಬ್ಬನೇ ಬಂದಾಗ ಎಲ್ಲ ಈ ಥರನೇ ಆಗೋದು ನೋಡ್ರಿ. ಲೋಡ್ ಆಯಿತು, ಟಾರ್ಪಾಲೆಲ್ಲ ಹಾಕಿಸ್ಕೊಂಡು ಹೋಗ್ತಾ ಇದ್ದೀನಿ. ಅಪ್ಪ ಅಂದರೆ 7:30 ಆಯಿತು ಟೈಮು. ಬರ್ತಾರ ಹೆಂಗ ನೋಡೋಣ. ಹೋಗ್ತಾ ಇದ್ದೀನಿ ಎಲ್ಲಿ ಅಪ್ಪ, ನಾಸಿಕ್ ರೋಡಲ್ಲಿ. ನೋಡ್ರಿ ಕ್ಲೈಮೇಟ್ ಹೆಂಗೈತೆ, ಫುಲ್ ಮಳೆ ಮೋಡದ ಥರ ಆಗ್ಬಿಟ್ಟೈತೆ ಅಕ್ಕ. ತಿಂಡಿ ಎಲ್ಲಾರು ಮುಂದೆ ತಿನ್ನೋಣ. ಡೀಸೆಲ್ ಐತೆ, ಬಾರ್ಡ್ರ್ ತನಕ ಹೋಗುತ್ತೆ. ನೋಡೋಣ ಮುಂದೆ ಬನ್ನಿ.
ಈಗ್ಲಾದ್ರೂ ಗೊತ್ತಾಯ್ತಾ ಪ್ರೀತಿ ಅಂದ್ರೆ ಏನು ಅಂತ? This is Preethi.
ನೋಡಿ ಎಕ್ಸ್ಪ್ರೆಸ್ ಹೈವೇಗೆ ಬಂದೆ. ಮುಂದೆ ಎಲ್ಲರೂ ತಿಂಡಿ ತಿನ್ನೋಣ, ಹೊಟ್ಟೆ ಹಸಿವಾಗ್ಬಿಟ್ಟೈತೆ. ಫ್ರೆಶ್ ಅಪ್ ಆಗಿಬಿಟ್ಟು ತಿಂಡಿ ತಿಂದು ಹೋಗೋಣ. ಮತ್ತು ಫಸ್ಟ್ ಟೈಮ್ ಇಷ್ಟೊತ್ತಲ್ಲಿ ಹೋಗ್ತಾ ಇರೋದು ನಾನು. ಅಂದರೆ ಹೋಗಿದ್ದು ಮಧ್ಯಾಹ್ನ ಮೇಲೆ, ಬಟ್ ಇವತ್ತು ಬೆಳಗ್ಗೆನೇ ಇಲ್ಲಿಂದ ಹೋಗ್ತಾರೆ ಇದೆ ಫಸ್ಟು. ಊರಿಂದ ಬಂದಿದ್ದೀನಿ, ಬಟ್ ಈ ಕಡೆಯಿಂದ ಹೋಗಿರಲಿಲ್ಲ. ನೋಡಿ ಇಷ್ಟೊತ್ತಲ್ಲೂ ವೆಹಿಕಲ್ಗಳು, ರಾತ್ರಿನೂ ವೆಹಿಕಲ್ಗಳು. ಏನಪ್ಪ ಶಿವ ಶಿವ. ಘಾಟ್ ಒಂದು ಜಾಮ್ ಆಗಿರಲಿಲ್ಲ ಅಂದರೆ ಒಳ್ಳೇದಾಗುತ್ತೆ, ಬೇಗ ಬೇಗ ಹೋಗ್ಬಿಡ್ಬೋದು. ಬೇಗ ಹೋದ್ರೂ ಮತ್ತೆ ಪೂನಾದಲ್ಲಿ ಜಾಮ್ ಆಗ್ಬಿಡುತ್ತೆ, ಯಾಕಂದರೆ ಆಫೀಸ್ ಟೈಮ್ ಅಲ್ವಾ, ಆಫೀಸು ಸ್ಕೂಲ್ ಟೈಮು. ಸೊ ಬನ್ನಿ ನೋಡೋಣ ಏನಾಗುತ್ತೆ. ನೋಡಿ ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ಮೇಲಾಯಿತು, ಗಾಡಿಗಳೇ ಮೂವ್ ಆಗ್ತಾಯಿಲ್ಲ. ಫುಲ್ ಜಾಮ್ ಆಗಿಬಿಟ್ಟಿದೆ ಘಾಟ್. ಹೇಳಲಿಲ್ವಾ, ಘಾಟ್ ಜಾಮ್ ಆಗ್ಬಿಟ್ರೆ ಭಾರಿ ಕಷ್ಟ.
ಘಾಟ್ ಹೆಂಗೆ ಜಾಮ್ ಆಗುತ್ತೆ ಅಂತಂದರೆ, ಮುಂದ್ಗಡೆ ದೊಡ್ಡ ದೊಡ್ಡ ವೆಹಿಕಲ್ ಹೋಗ್ತಿರ್ತಾವಲ್ಲ, ಆ ಅಪ್ಪಲ್ಲಿ ಹತ್ತಲ್ಲ. ಸೊ ಅದಕ್ಕೋಸ್ಕರ ಗಾಡಿಗಳು ಈ ಕಾರ್ನವರು ಹಂಗೆ ನುಗ್ಗಿ ಬಿಡ್ತಾರೆ. ಅದರಿಂದ ಇವೆಲ್ಲ ಟ್ರಾಫಿಕ್ ಆಗ್ತಾವೆ. ಇವಾಗ ಹಂಗೆ ಹೋಗ್ತವೆ ಹೋಗ್ತವೆ, ನಿಂತ್ಕೊಂತವೆ, ನಿಂತ್ಕೊಂತವೆ, ಹೋಗ್ತವೆ, ನಿಂತ್ಕೊಂತವೆ. ಅಯ್ಯ ಭಾರಿ ಟ್ರಾಫಿಕ್ ನೋಡ್ರಿ. ಅಲ್ಲಿಂದ ಅಪ್ನಲ್ಲಿ ಪೂರಿ ಅಪ್ನಲ್ಲೇ ಅಲ್ಲಿ ಹೋಗೋದು ಫುಲ್ ಜಾಮ್ ಆಗೋದು. ಅಲ್ಲಿಂದ ಏನು ಇರಲಿಲ್ಲ. ಎರಡನೇ ಟರ್ನಿಂಗ್, ಮೂರನೇ ಟರ್ನಿಂಗಿಂದ ಸ್ಟಾರ್ಟ್ ಆಯ್ತು ನೋಡ್ರಿ ಘಾಟ್ ಜಾಮ್. ಇಲ್ಲಿಂದ ಹೆಚ್ಚು ಕಡಿಮೆ ಒಂದು 70 ಚಿಲ್ಲರೆ ಇದೆ. ಪುನಃ ಪುನಃ ಹೋಗ್ಬಿಟ್ಟು ಆಮೇಲೆ ಹೋಗೋಣ. ನೋಡಿ, ಇಲ್ಲೇ ಶಿವಪುರದಲ್ಲಿ ಹೊಟ್ಟೆ ಹಸಿವಾಗಿತ್ತು, ಇಲ್ಲೇ ಊಟ ಮಾಡಿದೆ. ಫ್ರೆಶ್ ಅಪ್ ಆಗಿಬಿಟ್ಟು ಇಲ್ಲಿಂದ ಇವಾಗ ಹೊರಟಿದ್ದೀನಿ ಊಟ ಮಾಡಿ. ಹೊಟ್ಟೆನೇ ಕ್ಲೀನಾಗಿ ಯಾಕೋ ಹಶ್ವಾನೇ ಆಗ್ತಾಯಿಲ್ಲ, ಏನಂತ ಗೊತ್ತಾಗ್ತಿಲ್ಲ. ಏನು ಜ್ವರ ಇದಾವೋ ಏನೋ ಒಂದು ಗೊತ್ತಾಗ್ತಿಲ್ಲ. ಅಂದರೆ ಮಾತಾಡೋಕ್ಕೆ ಬರ್ತಾಯಿಲ್ಲ, ಫುಲ್ಲು ಇದಾಗ್ಬಿಟ್ಟೈತೆ. ಫಸ್ಟ್ ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕು. ಖಾಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ಸಂಡೇನು ಖಾಲಿ ಮಾಡ್ತಾರಂತೆ. ಸೊ ನೋಡೋಣ ಏನಾಗುತ್ತೋ, ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ. ಮತ್ತೇನಪ್ಪ ಅಂದರೆ, ನಾನು ನೋಡ್ರಿ ಇಲ್ಲಿ ಏನೋ ಮೇಂಟೆನೆನ್ಸ್ ರಿಕ್ವೈರ್ಡ್ ಅಂತ ಕೇಳ್ತಾ ಇದೆ. ಯಾರಿಗಾದರೂ ಗೊತ್ತಿದ್ದರೆ ಸ್ವಲ್ಪ ಹೇಳಿ, ನನಗೇನು ಗೊತ್ತಾಗ್ತಿಲ್ಲ ಇದ್ರ ಬಗ್ಗೆ. ಒಂದು ಸಲ ಸ್ಟಾಪ್ ಅಂತ ಬಟನ್ ಇದು ಬಂತು, ಇದು ಸಿಂಬಲ್ ಬಂತು. ಅದಾದ್ಮೇಲೆ ಮತ್ತೇನೋ ಬರಲಿಲ್ಲ. ಸೊ ಅದೇನೋ ಸ್ಪ್ಯಾನರ್ ಥರ ಇದು ಬಂದು ಮೇಂಟೆನೆನ್ಸ್ ರಿಕ್ವೈರ್ಡ್ ಅಂತ ಕೇಳ್ತೈತೆ. ಏನು ಮಾಡಬೇಕು ಗೊತ್ತಿಲ್ಲ. ಒಳ್ಳೆ ಶೋರೂಮ್ನವ್ರಿಗೆ ಫೋನ್ ಮಾಡಿದ್ದೆ, ಕೇಳಿಬಿಟ್ಟು ಫೋನ್ ಮಾಡ್ತೀನಿ ರೀ ಅಂತ ಅಂದರು. ನೋಡೋಣ ಬನ್ನಿ, ನೋಡೋಣ ಏನು ಹೇಳ್ತಾರೆ. ನೋಡಿ, ಇವಾಗ ಶಿಗ್ಗಾಂವ್ ದಾಟಿ ಬಂದೀನಿ. ಮಧ್ಯಾಹ್ನ ಶಿವಪುರದಲ್ಲಿ ಊಟ ಮಾಡಿದ್ದು, ಮತ್ತೆಲ್ಲೂ ಊಟ ಮಾಡಲಿಲ್ಲ. ಸೊ ಇಲ್ಲೇ ಊಟ ಮಾಡೋಣಂತ. ಈಗ ಟೈಮ್ ಬಂದು 12:30. ಇಲ್ಲೇ ಮಲ್ಕೊಳ್ಳೋದು ಏನು ಹೋಗೋದು ನೋಡೋಣ, ಯೋಚನೆ ಮಾಡ್ತೀನಿ. ಮಾತಾಡೋಕ್ಕೂ ಬರ್ತಿಲ್ಲ, ಫುಲ್ ಶೀತ ಆಗ್ಬಿಟ್ಟೈತೆ. ಹಂಗಾಗಿ ನಾನು ಹೋದ ಟ್ರಿಪ್ ವಿಡಿಯೋ ಮಾಡಲಿಲ್ಲ. ಸೊ ಈ ಟ್ರಿಪ್ಪು ಮಾಡಲಿಲ್ಲ ಅಂದರೆ ಸುಮ್ಮನೆ ಲಾಂಗ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ರಿ. ಇಲ್ಲಿಂದ ಇನ್ನೇನು ಊರಿಗೆ ಹೋಗ್ತೀನಿ, ಮತ್ತಿನ್ನೆಲ್ಲಿ ಇಲ್ಲ. ನಮ್ಮ ಅಳಿಯಂಗೆ ಕಳಿಸ್ತೀನಿ, ಯಾಕಂದರೆ ನಾನು ಸ್ವಲ್ಪ ತಮಿಳ್ನಾಡಿಗೆ ಹೋಗಿ ಬರಬೇಕು, ನಮ್ಮದು ಹಾರ್ವೆಸ್ಟರ್ನ ಬಿಟ್ಟು ಬರಬೇಕು. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಬನ್ನಿ.
ಮತ್ತು ವಿಡಿಯೋ ಮಾಡ್ತೀನಿ. ಲಾಸ್ಟು ಶಿವಪುರದಲ್ಲೇ ವಿಡಿಯೋ ಮಾಡಿದ್ದು. ಅದಾಗಿ ಮೇಲೆ ಎಲ್ಲೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಏನಕ್ಕಪ್ಪ ಅಂತಂದರೆ ಅಲ್ಲಿಂದ ನಾನ್ ಸ್ಟಾಪಲ್ಲಿ ಸೀದಾ ಬಂದ್ಬಿಟ್ಟೆ. ಬಂದು ಮನೆಯಲ್ಲೇ ರಾತ್ರಿ ಬೆಳಗಿನ ಜಾವ 3:30ಗೆ ಬಂದು ಮಲ್ಕೊಂಬಿಟ್ಟೆ. ಸೊ ನಮ್ಮ ಅಳಿಯನೇ ಈ ವಿಡಿಯೋನ, ಅಲ್ಲ ಸಾರಿ, ನಮ್ಮ ಅಳಿಯನೇ ಈಗ ಹೋಗಿ ಖಾಲಿ ಮಾಡ್ಕೊಂಡು ಆ ಕಡೆಯಿಂದ ಲೋಡ್ ಮಾಡ್ಕೊಂಬರ್ತಾನೆ. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಹರಿಸಿ ಹರಿಸಿ ಬೆಳೆಸಿ.